ಅಂತಂದ್ರೆ ಸಾಯಂಕಾಲ ಇವತ್ತೇ ರೀ.
ಪ್ರಸಾದ್ ಕೊಡ್ರಿ.
ಈಗ ಹೇಳ್ತಾರೆ ತಗೋ.
ಈಗ ಆಮೇಲೆ ಗದಿಗೆ ಓದಿಂದ್ರೆ ಹೇಳ್ತಾರೆ,
ಈಗ ಹೇಳ್ತಾರೆ ಗದಿಗೆ ತಳ ಬಂದು.
ಹ್ಞೂ ಹೌದಲ್ಲ.
ಯಾವಾಗ ಅನುಕೂಲ ಆಗುತ್ತೋ ಅವಾಗ ಹೇಳ್ತಾರೆ.
ದೌಲ್
ಹ್ಞೂ ರೀ ಸರ್.
ಕುಂಡ್ರ.
ಈ ಬೊಗ್ಲಾದ ಕಡೆ ಎಲ್ಲಾರ ಬೋರ್ ಹಾಕಿಸ್ತಾವ.
ಬಬಲಾದಿ.
ನಿಂದು ನೋಡಪ್ಪ,
ಹ್ಞೂ.
ಭೂಮಿ ಒಳಗೆ ಜಲ ಇಲ್ಲ, ಜಲ ಕೊಟ್ಟಿಲ್ಲ ಭೂಮಿ ತಾಯಿ ಅನ್ನಂಗಿಲ್ಲ.
ಹಾಂ.
ಜಲ ಕೊಟ್ಟಾಳಿಲ್ಲ,
ಹ್ಞೂ, ಕೊಟ್ಟಾಳ್ರಿ.
ಜಲ ಕೊಟ್ಟಾಳ ಮತ್ತು ಹೊಳ್ಳಿ ಕಸ್ಕೊಂಡಾಳ.
ಹ್ಞೂ.
ಆಕೇನು ಕಸ್ಕೊಂಡಿಲ್ಲ,
ಹ್ಞೂ.
ಅದನ್ನು ಮಾಡಿಸಿ
ಹ್ಞೂ.
ನೀರು ಬಂದಾಗುವಂಗೆ ಮಾಡ್ಯಾರ.
ಹ್ಞೂ.
ಅದಕ್ಕೆ ಬಿಗಬಂದ್ ಮಾಡ್ಕೋಬೇಕು,
ಹ್ಞೂ ರೀ.
ಕೌಕಟ್ಟು ಮಾಡ್ಕೋಬೇಕು ಮನೆಗೆ,
ಹ್ಞೂ.
ಆ ಬೋರ್ಗೆ.
ಹ್ಞೂ ರೀ.
ಅಂದ್ರೆ ಅದು ಯಾಕೆ ನೀರು ಬರುವುದಿಲ್ಲ ನಾನು ನೋಡ್ತೀನಿ.
ಹ್ಞೂ.
ಆಟ ಮಾಡ್ರಿ, ಅನುಕೂಲ ಆಗತ್ತೆ ರೀ,
ಹ್ಞೂ.
ಎಂದ ಮಾಡಿಸ್ಕೊಂತೀರಿ ನೋಡು, ಮಾಡಿಸ್ಕೋಬೇಕು.
ಒಳ್ಳೇದಾಗತ್ತೆ ರೀ.
ಹ್ಞೂ.
ಐದು ಅಮಾಸಿ ನಾನು ದರ್ಗಾ ಹತ್ಬೇಕು.
ಹ್ಞೂ.
ದರ್ವೊಬ್ಬರು ಭಕ್ತರಿಗೆ ಹೇಳ್ತೀನಿ ನಾನು,
ಹ್ಞೂ.
ಅಮಾಸಿಗೆ ಮೇನ ಅಲ್ಲಿ ನಾನು ತಳ ಹತ್ತಬೇಕು.
ಹ್ಞೂ ರೀ, ಹತ್ತೇವೆ ರೀ.
ಹ್ಞೂ ರೀ, ಹೇಳ್ತೀವಿ ಸರ್.
ಈ ಒಬ್ರ ಅಂದ್ರೆ ಒಬ್ರನೂ ಅಲ್ಲಪ್ಪ.
ಹ್ಞೂ.
ಎಲ್ಲರೂ ಹತ್ತಬೇಕ್ರಿ ಅಲ್ಲಿ ಮೇನ್ ತಳಕ.
ಅಂದಾಗ ನನ್ನ ಆಶೀರ್ವಾದ ಕಾಯಿ ಹೋದ್ರೆ
ಹ್ಞೂ.
ನಿಮಗೆಲ್ಲ ಥರದಿಂದ ಪದ ಪರಿಹಾರ ನೀಡ್ತೀನಿ ನಾನು.
ಹ್ಞೂ.
ಮತ್ತು ಇಲ್ಲೇ ಕೂಡಿಗೆ ಬರುವುದು ಕೇಳ್ಕೊಳ್ಳೋದು ಇಲ್ಲೇ ನಡ್ಕೊಂತೀವಿ ಅಂದ್ರೆ ಹಂಗಿಲ್ಲಪ್ಪ.
ಹ್ಞೂ.
ಅಮಾಸಿ ಮೊದಲು ತರಗ
ಹತ್ತೇವೆ ರೀ.
ಹತ್ತು ನಿನಗ ಅಜ್ಜನ ಕರ್ಕೊಂಡು ಹೋಗೋದು ನೀಗಿದ್ರೆ ಕರ್ಕೊಂಡು ಹೋಗು.
ಹ್ಞೂ.
ಮತ್ತು ಇಲ್ಲೇ ಅಜ್ಜ ಹೆಂಗೆ ಹೇಳ್ತಾನೆ ಹಂಗೆ ಮಾಡಿಸ್ಕೊಂಡು ಹೋಗ್ತೀನಿ ಅಂದ್ರೆ ಹಂಗೆ
ಹ್ಞೂ.
ನಿಮ್ಗೆ ಅನುಕೂಲ ನೋಡ್ಕೊಂಡು ಮಾಡಿರಿ.
ಯಾವ ಥರ ಮಾಡ್ತೀವಿ
ಆಮೇಲೆ ಗದ್ದಿಗೆ
ಸರ್ ಕೊಡ್ರಿ.
ಇವ್ರದ್ದೇನು ಹೇಳ್ತಾರೆ?
ಆ ಹೆಣ್ಮಕ್ಳು ನೋಡ್ರಿ, ಮೊದಲು ಹೆಣ್ಮಕ್ಳು ಕೇಳಿದ್ರು.
ನಿಂದೊಂದು ತವ್ರ ಮನೆ ಒಂದು ಉತ್ತಾರ ತೊಗೊಂಬಾರುವ,
ಹಾಂ.
ನಿನಗೆ ಆಸ್ತಿ ಅದು ಸಿಗ್ಬೇಕಾದ್ರೆ
ಹಾಂ ರೀ.
ನಾಳೆ ಅಮಾವಾಸ್ಯೆಗೆ ಒಂದು ಉತ್ತಾರ ತರ್ಬೇಕಲ್ಲಿ ನಾನು ದರ್ಗಾ
ತರ್ತೀನಿ ರೀ.
ತಗೊಂಬ, ನನ್ನ ಬೂದಿ ನಂಬು. ಅದನ್ನು ನಡ್ಬರ್ಕಾಗೈತಿ.
ಹಾಂ ರೀ.
ಹಿಂದಲ್ದ ಖಾತೆ ಡ ಉತ್ತಾರ ತೆಗೆಸಿದ್ರ
ಹಾಂ ರೀ.
ಅದ್ರಾಗ ಏನೂ ಇಲ್ಲ.
ಹಾಂ ರೀ.
ಅದನ್ನೆಲ್ಲ ಸೋಸಿ ಈಗ ನ್ಯಾಯನೂ ಹಾಕ್ಕೊಂಡು ಕುಂತೀನಿ ನೀನು.
ಹಾಂ ರೀ.
ಹೌದು,
ಹಾಂ, ಹಾಕೀನಿ ರೀ.
ಅದು ಗೆದಿಬೇಕಾದ್ರೆ ನನ್ನ ಬೂದಿ ನಂಬು, ನಂಬಿ ಉತ್ತಾರ ತಗೊಂಬ.
ಹಾಕ್ಯಾರಂತ
ಹಾಂ ರೀ.
ಆಶೀರ್ವಾದ ಕಾಯಿ ಹೋಯಿ ಕಟ್ಟು ಮನೆಗೆ ಹೊಲಕ್ಕೆ ಕಲ್ಯಾಣ ಆಗತ್ತೆ.
ಹಾಂ.
ಇಟ್ಟು ಕೊಟ್ಟಿವ್ರಿ ಸರ್.
ಪ್ರಸಾದ ಕೊಡು.
ಹ್ಞೂ, ಬರ್ರಿ ಸರ್.
ತಗೋ. ಈ ಕೋಲಾರದಾರ ಬಂದಾರ ನೋಡು, ತಂದೆ ಮಗ.
ಕೋಲಾರ ರೀ ಬಂದಾರ ಸರ್, ಬಂದ್ರ ಅವರು.
ಅವ್ರಿಗೆ ದವಾಖಾನಿ ಎಷ್ಟು ಮುಗ್ದಾವ ಪಾನ ತಿರುವಿ ಹಾಕ್ಯಾರ.
ಹೌದು ರೀ, ಎಲ್ಲ ಪರ.
ದವಾಖಾನಿ ಜಡ್ಡಿನ್ಯಾಗ ದವಾಖಾನಿ ರಿಪೋರ್ಟ್ನ್ಯಾಗ ಏನು ಜಡ್ಡಿಲ್ಲ.
ಹ್ಞೂ ರೀ.
ಮತ್ತು ಇವು ಕಾಡೋದು ಬಿಟ್ಟಿಲ್ಲ.
ಮತ್ತು ನಿಮ್ಮ ಪಾದಕ್ಕೆ ಬಿದ್ದಾರೆ, ಇನ್ನು ಕಡಿಮೆ ಮಾಡಿರಿ ಇನ್ನು ಅವ್ರಿಗೆ.
ನೋಡಪ್ಪ, ಅದು ಮನೆಗೆ ಇವ ರಾತ್ರಿ ದರನ್ ತುರ್ಯಾಗ
ಹ್ಞೂ ರೀ.
ಭೂಮಿ ಒಳಗೆ
ಹ್ಞೂ ರೀ.
ಹಗಲಿ ರಾತ್ರಿ ಅಷ್ಟ, ಹಗಲಿ ಅಂದ್ರು ಅಷ್ಟ, ರಾತ್ರಿ ಅಂದಷ್ಟ ಅಂತ ದುಡಿದು ಆಗ ಇವಾಗ 3 ವರ್ಷ ಆಗೈತೆ ಅದು ಕೂಡಿ.
ಹ್ಞೂ. ಹೌದು ರೀ, ಹಂಗೆ ದುಡ್ದಾರ ಅಂತವ್ರು.
ಅದು ಯಾವ ದವಾಖಾನಿಗೇನು ಹೋಗುವುದಲ್ಲ. 21 ದಿವಸ ಮೂಕ್ ನೀರು ಮಾಡ್ಬೇಕ, ನಿನ್ನ ಮನೆ ಕೌಕಟ್ಟು ಮಾಡ್ಕೋಬೇಕ, 5 ಅಮಾಸೆ ನನ್ನ ದರ್ಗಾ ಹತ್ಬೇಕ, ಅಂದ್ರೆ ನಿನ್ನ ನೀರು ಮಾಡ್ತೀನಿ.
ಆಯ್ತು, ನೀವು ಹೆಂಗೆ ಹೇಳತ್ತಂಗೆ ಕೇಳ್ತೀನಿ.
ಮೂಗು ನೀರು ಮಾಡಬೇಕ್ರಿ ಕಂಪಲ್ಸರಿ.
ಮೊದಲ ಮನೆ ಬಿಗುಬಂದ್ ಮಾಡ್ಕೊ.
ಹ್ಞೂ ರೀ.
ಬಿಗುಬಂದ್ ಮಾಡಿಕೊಂಡು ನಾಳೆ 21 ದಿವಸ ಮೂಕ್ ನೀರು ಮಾಡು.
21 ಮೂಗು ನೀರು ಒಟ್ಟು ಕಟ್ಕೊಂಡು ಮಾಡ್ಕೋರಿ.
ಹೊಲಕ್ಕ ಮನೆಗೆ ನನ್ನ ಆಶೀರ್ವಾದ ಕಾಯು. ನನ್ನ ಬೂದಿ ನಂಬಿ ನಡ್ಕೊಂಡ್ರೆ ನಿನ್ನ ಮಗಂದು ಒಂದು ಪ್ರಶ್ನೆ ಮಾಡಿ ಅಲ್ಲಿ ಯಾವ್ದಾರ ದಾಂಡಿಗೆ ಹತ್ತಾನೋ ಬಿಡ್ತಾನಂತ ಹೇಳಿ ಅದು ನಾಳೆ ಅಮಾಸಿ ದರ್ಗಾ ಹತ್ತ ಅಲ್ಲಿ ಆ ದರ್ಗಾದಾಗ ಹೇಳ್ತೇನೆ.
ಹ್ಞೂ. ಹ್ಞೂ.
ನಾಳೆ ಅಲ್ಲಿ ಅಮಾಸಿ ದರ್ಗಾಕ್ಕೆ ಹತ್ತಿರಲ್ಲ, ಅವಾಗ ಹೇಳ್ತಾನೆ.
ಪ್ರಸಾದ ಕೊಡು. ಹ್ಞೂ.
ತೋರಿ ಸರ್.
ಈ ತಿರ್ಲಾಪುರದ ಒಂದು ಒಬ್ಬ ಯಜಮಾನ್ ಮನುಷ್ಯ ಬಂದಾನ.
ಬಂದರೆ ಪಾಪ ಅವ್ರು ನೋಡ್ರಿ, ಅವ್ರು
ಮಕ್ಕಳು
ವಯಸ್ಸಿನಾಗಿದ್ರು ಪಾಪ ಅವ್ರು ತೋರಿಸ್ರಿ.
ಮನಿ ಮಕ್ಕಳಿಗೆ ಚಲೋ ಆಗಲಿ, ಮಕ್ಕಳಿಗೆ ಈಡಾಗಲಿ ಅಂತೇಳಿ ಸಾಲ ಮಾಡಿ ಮಾಡಿ ಇವ ಮನ್ತಾನ ನಡೆಸಿ
ಹ್ಞೂ
ಎಲ್ಲ ಚಂದ ಮಾಡ್ಯಾನಪ್ಪ.
ಹ್ಞೂ ರೀ.
ಈಗ ಸಾಲ ಕೊಡ ಅಂದ್ರೆ ಮಕ್ಕಳು ತಮ್ಮ ತಮ್ಮ ಆಸ್ತಿ ತಗೊಂಡು ನಾವು ಕೊಡುದಿಲ್ಲ ಅಂತಾರೆ.
ಹೌದೇನ್ರಿ ಸರ್?
ಹೌದು.
ಹೌದಂತ್ರಿ.
ಆ ಯಜಮಾನ್ ಮನುಷ್ಯ ಹೇಳ, ನನ್ನ ಬೂದಿ ನಂಬನ,
ಹ್ಞೂ ಹ್ಞೂ.
ನನ್ನ ಆಶೀರ್ವಾದ ಕಾಯಿ ತಂದು ಮನೆಗೆ ಹೊಲಕ್ಕೆ ಕಟ್ಕೋಣ, 5 ಅಮಾಸಿ ಹತ್ತಪ್ಪ, ಅವ್ರ ಮಕ್ಕಳು ಯಾಕೆ ಹರುದಿಲ್ಲ ಅಂತಾರ ನೋಡ್ತೀನಿ.
ಐದು ಅಮಾಸಿಗೆ ಅಲ್ಲಿ ಅಜ್ಜನ ದರ್ಗಾಕ್ಕೆ ಬರಬೇಕ್ರಿ. ಹ್ಞೂ, ಅಲ್ಲ ಕಾಯಿ ತೊಗೊಂಬಂದು ಕಟ್ಟಿದ್ರಂದ್ರೆ ಇದಾಗುತ್ತೆ ನೋಡ್ರಿ.
ಸ್ವಲ್ಪ ಕೊಡು. ಇಲ್ಲಿ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಹೇಬಲ್ಲಿದು ಏನ ಶಕ್ತಿ ಲೀಲಾ ಅಂದ್ರೆ ಬೂದಿ ನಂಬಕ ಮೊದಲ.
ಹೌದು ರೀ.
ನಾನು ಬೂದಿ ನಂಬಿದ್ರೆ ಹುಬ್ಬಳ್ಳಿಯಾರು ಬಂದಾರ ನೋಡು ಒಂದು
ಹುಬ್ಳಿ ರೀ ಬಂದಾರ ಸರ್, ಬಂದಾರ.
ಹಿಂದೂ ಕೆಲಸ
ಹಾಂ.
ನಿನ್ನ ಮನಸ್ಸಿನ ತಕ್ಕ ಎಲ್ಲದೂ ನಾನು ಮಾಡ್ತೀನಿ,
ಹಾಂ.
ನೀ ನಂಬಿ
ಹ್ಞೂ.
ಅಮಾಸಿ ಹತ್ತಬೇಕು,
ಹ್ಞೂ.
ಆಶೀರ್ವಾದ ಕಾಯಿ ಒಯ್ಬೇಕು.
ಆಯ್ತು.
ನಿನಗೆ ಹಿಂದೆ ಎರಡು ಶನಿಗಳು ಗಂಟು ಬಿದ್ದವು,
ಹ್ಞೂ.
ಗೊತ್ತೈತೇನ?
ಹೌದನ್ರಿ? ಇಬ್ರು ಹಿಂದೆ ಯಾರ ಬರ್ತಿಲ್ಲ ಅಂತ ಸರ್.
ನಿನ್ನ ಕೆಡಿಸ್ಬೇಕು,
ಹಾಂ.
ಇವನ್ನ ತುಳಿಬೇಕು, ಇವ ಮುಂದೆ ಹರಿಬಾರ್ದು
ಹ್ಞೂ.
ಇರ್ತಾರೆ ರೀ ಅವರು ನಮ್ಮ
ಅನ್ನೋದು ಒಟ್ಟು ಕಂಡು ಬಂದಿಲ್ಲ ನಿನಗೆ.
ಹ್ಞೂ.
ಕಂಡು ಬಂದಿದ್ರಿ
ಇಲ್ಲ.
ಇಲ್ಲ ಅಂತ.
ಹಂಗದರಿಂದ ನನ್ನ ಬುದ್ಧಿ ನಂಬ, ನಾಳೆ ಅಮಾಸಿ ದರ್ಗಾ ಹತ್ತಲ್ಲಿ ಆಶೀರ್ವಾದ ಕಾಯಿ ಒಯ್,
ಹಾಂ. ಹ್ಞೂ. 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 ಆಯ್ತು.
ಕಲ್ಯಾಣ ಹೋಗುವಂಗ ನೀ ಏನು ಬಗಸ್ತಿ ಅದು ಸುದ್ದ ಆಗುವಂಗೆ ಮಾಡಿ.
ಆಯ್ತು.
ಈ ಲಕ್ಷ್ಮೇಶ್ವರ ಸುರೇಶ
ಬರ್ರಿ ಅಣ್ಣ. ಬಂದಾಗ ನಂಬಿಕೆ ಭಾಳ ಇಟ್ಟಾನ್ರ ಅವರು ನಿಮ್ಮ ಮ್ಯಾಗ.
ಗಂಡಾಗ್ಲಿಲ್ಲ ಅಂತೇಳಿ ನಾನು ಹೊಳ್ಳಿ ನೋಡಿಲ್ಪ ನೀವು.
ಇಲ್ರಿ, ಹಂಗೇನಿಲ್ರಿ. ಯಾಕಂದ್ರ ಅವು ಸಮಸ್ಯೆನ ಹಂಗಿದ್ವು, ಹಂಗಾಗಿ ನಾ ಬಂದಿಲ್ಲ.
ಇಲ್ಲ, ನನಗೆ ತಿಳಿದತ್ತಲ್ಲ, ನಾ ಹೇಳಕತ್ತೀನಿ.
ಇಲ್ಲ, ಬಂದೀನಿಲ್ರಿ ನಾನು. ನಿಮ್ಮ ಗದಿಗೆ ಬಂದೀನಿ, ಅಲ್ಲಿ ಬಂದೀನಿ, ಇಲ್ಲಿ ಅಷ್ಟೇ ಬಂದಿಲ್ಲ ನಾ, ಅಲ್ಲಿ ಬಂದೀನಿ, ಹೆಬ್ಬಳ್ಳಿಗೆ ಬಂದೀನಿ.
ಹಡದಿಂದ
ಹಾಂ ರೀ.
ಹಡದಿಂದ ಬಂದ್ಯಾ?
ಹಾಂ, ಬಂದೀನಿ ರೀ. ಅಮಾಸೆ ಎರಡು ಅಮಾಸೆ ಬಂದೇನಿ ರೀ. ಆಗೋದಕ್ಕಿಂತ ಮೊದ್ಲು ಹಡ್ದ ತಕ್ಷಣ ಬಂದಿಲ್ಲ ರೀ. ಅವು ಡೆಲಿವರಿ ಆಗಿಂದ ಬಂದಿಲ್ಲ ರೀ ನಾನು. ಎರಡು ಅಮಾಸೆ, ದೀಪಾವಳಿ ದಸರಾ ಎರಡೂ ಬಿಟ್ಟೇನಿ ರೀ.
ನೋಡು,
ಹಾಂ ರೀ.
ಮತ್ತೆ ಹಿಂದಿಲ್ಲ ನಾಳೆ ಗಂಡ ಮಗುನ ಎತ್ಕೊಂತೀರಿ.
ಏ ಅದು ನಂಬಿಕೆ ಇದ್ದಿದ್ದಕ್ಕೆ ಬಂದೀನಿ ರೀ ಸರ್.
ಹುಡುದು ಇಲ್ಲ ಅಜ್ಜ ಹೆಬ್ಬಳ್ಳಿ ಅಜ್ಜ ಅಂತ ತಿಳ್ಕೊಬೇಡ್ರಿ.
ಏ ಇಲ್ಲ ಇಲ್ರಿ, ಅನ್ಕೊಂಡಿಲ್ಲ. ಆದ್ರೆ ಕೊಡ್ಲಿಲ್ಲ ಅನ್ನೋದು ಒಂದು ಸ್ವಲ್ಪ ಅವಾಗ ಅಷ್ಟು ಒಂದು ವಾರ ಮನ್ಸಿಗೆ ಇದು ಅನಿಸ್ತ್ರಿ ನಂಗೆ. ನಾ ಅಜ್ಜನ್ ಕೇಳಿದ್ದೆ, ಅದೇ ಅಂದಿದ್ದ, ಮತ್ತು ನನ್ಗೆ ಅದು ಇದು ಅನಿಸ್ಲಿಲ್ಲ, ಅದಕ್ಕೆ ಸುಮ್ಮನೆ ಆದ್ರಿ.
ಈಗ ಏನು ಬಂದೈತಿ
ಹಾಂ ರೀ.
ಅದಕ್ಕೆ ತಿನ್ಬೇಕಂತೇಳಿ ಮುಣುಗಿಸ್ಬೇಕಂತ ಮಾಡಕತ್ತೇನಪ್ಪ ಅವು.
ಹಾಂ ರೀ.
ಅದು ಮುಣುಗುದಿಲ್ಲ.
ಹಾಂ ರೀ. ಇಲ್ಲಿ ನಿಮ್ಗೆ ಬಿಟ್ಟಿದ್ರಿ ಸರ್, ನನಗೆ ಅವ ಕೊಡಬೇಕ್ರಿ. ಯಾಕಂದ್ರೆ ಹೇಳೇನಿ ಅವಂಗ, ನೀ ಏನು ಅದನ್ನ ಸುಳ್ಳು ಹೇಳ್ಬೇಡ, ಎಲ್ಲ ಗೊತ್ತೈತ್ರಿ ಅವಂಗ. ಅಂದವನು ಅವನ ಮತ್ತೆ ಹೊಳ್ಳಿ ಬೀಳತ್ತಾನ ರೀ.
ಏನು ಹೇಳಕತ್ತೇನಿ,
ಹಾಂ ರೀ.
ಬರ್ತೈತಿ,
ಹಾಂ ರೀ.
ನೀನು ಬರ್ತೈತಿ ಅಂತೇಳಿ ಅಜ್ಜ ಹೇಳ್ಯಾನಂತ.